ಪ್ರಿಯ ವೀಕ್ಷಕರೇ, ಹಿಂದಿನ ನಾವು ವಿಡಿಯೋದಲ್ಲಿ ಬೇರೆ ಬೇರೆ ತ್ರಿಕೋಣಗಳು ಹಾಗೂ ಪಂಚತತ್ವಗಳ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ಈ ಪಂಚತತ್ವಗಳು ನಾನು ಮೊದಲೇ ಹೇಳಿದ ಹಾಗೆ ಪ್ರತಿ ರಾಶಿಗೂ ಅದರದೇ ಆದಂತಹ ತತ್ವಗಳು, ಗ್ರಹಗಳಿಗೆ ಗ್ರಹಗಳದೇ ಆದಂತಹ ತತ್ವಗಳು ಇರುತ್ತವೆ. ಅದೇ ರೀತಿ ನಾನು ಹಿಂದಿನ ಎಪಿಸೋಡಿನಲ್ಲಿ ತಿಳಿಸಿದ ಹಾಗೆ ಪ್ರತಿ ನಕ್ಷತ್ರಕ್ಕೂ ಒಟ್ಟು 27 ನಕ್ಷತ್ರಗಳಿದೆ. ಆ ನಕ್ಷತ್ರಗಳಿಗೆ 27 ನಕ್ಷತ್ರಗಳಿಗೆ ಒಂದೊಂದು ನಕ್ಷತ್ರಕ್ಕೂ 4 4 ಪಾದಗಳಿರ್ತವೆ. ಈ ಪ್ರತಿ ನಕ್ಷತ್ರಕ್ಕೂ 4 ಪಾದಗಳಿಗೆ ಒಂದೊಂದು ತ್ರಿಕೋಣಗಳು ಅಂತ ಹೇಳ್ತೇವೆ. ಅಂದರೆ ಮೊದಲನೆಯ ಪಾದ ಅದು ಧರ್ಮ ತ್ರಿಕೋಣದಲ್ಲಿ ಬರ್ತದೆ, ಎರಡನೆಯ ಪಾದ ಅರ್ಥ ತ್ರಿಕೋಣದಲ್ಲಿ, ಮೂರನೆಯ ಪಾದ ಕಾಮ ತ್ರಿಕೋಣದಲ್ಲಿ ಹಾಗೂ ನಾಲ್ಕನೆಯ ಪಾದ ಮೋಕ್ಷ ತ್ರಿಕೋಣದಲ್ಲಿ ಬರ್ತದೆ. ಸೊ ಆದ ಕಾರಣ ಈ ನಕ್ಷತ್ರಗಳಿಗೂ ಕೂಡ ನಕ್ಷತ್ರಗಳದೇ ಆದಂತಹ ತತ್ವಗಳಿರುತ್ತವೆ. ಸೊ ಉದಾಹರಣೆಗೆ ಅಶ್ವಿನಿ ನಕ್ಷತ್ರ ಪೃಥ್ವಿ ತತ್ವದಲ್ಲಿ ಬರುತ್ತೆ. ಅಶ್ವಿನಿ ನಕ್ಷತ್ರದಿಂದ ಮೃಗಶಿರ ನಕ್ಷತ್ರದವರೆಗೂ ಈ ನಕ್ಷತ್ರಗಳು ಪೃಥ್ವಿ ತತ್ವದ ನಕ್ಷತ್ರಗಳು. ಹಾಗೆ ಆರ್ದ್ರ ನಕ್ಷತ್ರದಿಂದ ಪೂರ್ವ ಫಾಲ್ಗುಣಿ ನಕ್ಷತ್ರದವರೆಗೂ ಇದು ಜಲತತ್ವದ ಗ್ರಹಗಳು, ನಕ್ಷತ್ರಗಳು. ಅದೇ ರೀತಿ ಉತ್ತರ ಫಾಲ್ಗುಣಿಯಿಂದ ಸ್ವಾತಿ ನಕ್ಷತ್ರ ಹಾಗೂ ಅನುರಾಧ ನಕ್ಷತ್ರ, ಈ ಅನುರಾಧ ನಕ್ಷತ್ರದವರೆಗೂ ಅಗ್ನಿ ತತ್ವದ ನಕ್ಷತ್ರಗಳು. ಜ್ಯೇಷ್ಠ ನಕ್ಷತ್ರದಿಂದ ಶ್ರವಣ ನಕ್ಷತ್ರದವರೆಗೂ ವಾಯು ತತ್ವದ ನಕ್ಷತ್ರಗಳು. ಧನಿಷ್ಠ ನಕ್ಷತ್ರದಿಂದ ರೇವತಿ ನಕ್ಷತ್ರದವರೆಗೂ ಆಕಾಶ ತತ್ವದ ನಕ್ಷತ್ರಗಳು. ಈ ನಕ್ಷತ್ರಗಳು ತತ್ವಗಳು, ರಾಶಿಗಳ ತತ್ವಗಳು ಹಾಗೂ ಗ್ರಹಗಳ ತತ್ವಗಳನ್ನು ನಾವು ನೋಡಿದಾಗ ಗ್ರಹಗಳು ಎಲ್ಲಿ ಇರ್ತವೆಯೋ ಆ ಗ್ರಹಕ್ಕೆ ಸಂಬಂಧಪಟ್ಟಂತಹ ಕಾರಕತ್ವಗಳು, ಆ ಕಾರಕತ್ವಗಳಲ್ಲಿ ನಾವು ಒಂದು ದೋಷವನ್ನು ಕಾಣಬಹುದು ಅಥವಾ ಅದು ಅನುಕೂಲತೆಯನ್ನು. ಈಗ ಎಲ್ಲ ರಾಶಿ, ನಕ್ಷತ್ರ ಹಾಗೂ ಗ್ರಹಗಳು ಒಂದೇ ತತ್ವದಾಗಿದ್ದಲ್ಲಿ ಅತ್ಯಂತ ಉತ್ತಮ ಫಲವನ್ನು ನಿರೀಕ್ಷೆ ಮಾಡಬಹುದು. ಅದೇ ರೀತಿ ರಾಶಿ, ನಕ್ಷತ್ರ ಹಾಗೂ ಗ್ರಹಗಳ ತತ್ವಗಳಲ್ಲಿ ವ್ಯತ್ಯಾಸಗಳಿದ್ದಲ್ಲಿ ಅದು ಜೀವನದಲ್ಲಿ ಆ ಗ್ರಹಕ್ಕೆ ಸಂಬಂಧಪಟ್ಟಂತಹ ಕಾರಕತ್ವದಲ್ಲಿ ಬೇರೆ ಬೇರೆ ರೀತಿಯ ವೈಪರೀತ್ಯಗಳನ್ನು ಕೊಡುವುದನ್ನು ನಾವು ಕಾಣಬಹುದು. ಆದ ಕಾರಣ ಜಾತಕವನ್ನು ವಿಮರ್ಶೆ ಮಾಡುವಾಗ ನಕ್ಷತ್ರಗಳ ತತ್ವಗಳು, ರಾಶಿಯ ತತ್ವಗಳು ಹಾಗೂ ಗ್ರಹಗಳ ತತ್ವಗಳು ಹಾಗೂ ಪಂಚಭೂತಗಳ ಒಂದು ಪರ್ಸೆಂಟೇಜ್, ಅಂದ್ರೆ ನಾವು ಗ್ರಹಗಳ ಸ್ಟ್ರೆಂತ್ ಅಂತ ಏನ್ ಹೇಳ್ತೇವೆ, ಗ್ರಹಗಳ ಬಲಾಬಲವನ್ನು ನಿರ್ಣಯ ಮಾಡುವಾಗ ನಮಗೆ ಈ ಎಲ್ಲ ಅಂಶಗಳು ತುಂಬಾ ಪ್ರಾಮುಖ್ಯ ಪಾತ್ರವನ್ನು ವಹಿಸ್ತದೆ. ಆದ ಕಾರಣ ಈಗ ಇದು ಆರಂಭದ ಒಂದು ವಿಷಯವಾದ ಕಾರಣ ಈ ತತ್ವಗಳನ್ನು ಹಾಗೂ ಈ ತತ್ವಗಳಲ್ಲಿ ಬರುವಂಥ ವೈಪರೀತ್ಯಗಳನ್ನು ನಾವು ಅರ್ಥ ಮಾಡಿಕೊಳ್ಳುವುದು ತುಂಬಾ ಪ್ರಾಮುಖ್ಯ. ಆದ ಕಾರಣ ಮುಂದಿನ ವಿಡಿಯೋಗಳಲ್ಲಿ ನಾನು ಈ ತತ್ವಗಳನ್ನು ಹೇಗೆ ನಾವು ಉಪಯೋಗ ಮಾಡಬೇಕು, ಜ್ಯೋತಿಷ್ಯದಲ್ಲಿ ಯಾವ ರೀತಿ ಇದನ್ನು ನಾವು ಉಪಯೋಗಿಸಿಕೊಳ್ಬೇಕು ಹಾಗೂ ಇದನ್ನು ನಾವು ಅರ್ಥ ಮಾಡಿಕೊಳ್ಳೋದು ಹೇಗೆ, ಯಾವ ಕಾರಕತ್ವದಲ್ಲಿ, ಯಾವ ನಕ್ಷತ್ರದಲ್ಲಿ, ಯಾವ ಪಾದದಲ್ಲಿ, ಯಾವ ನವಾಂಶದಲ್ಲಿ ಬಂದಾಗ ಅದನ್ನು ಯಾವ ರೀತಿಯಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು ಅಂತ ಹೇಳುವ ವಿವರಗಳನ್ನು ನಾನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ಕೊಡ್ತಾ ಹೋಗ್ತೇನೆ. ಸೊ ಅದೇ ರೀತಿ ಈಗ ನೀವು ಏನು ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳಿದ್ರೆ, ನಕ್ಷತ್ರಗಳ ಪಾದಗಳಿಗೆ ತ್ರಿಕೋಣಗಳು ಹಾಗೂ ರಾಶಿಗಳ ತ್ರಿಕೋಣಗಳು. ರಾಶಿಗಳ ತ್ರಿಕೋಣ ಅಂತ ಹೇಳಿದ್ರೆ ನಾನು ಮೊದಲೇ ಹೇಳಿದ ಹಾಗೆ ಮೇಷರಾಶಿ ಧರ್ಮ ತ್ರಿಕೋಣ, ವೃಷಭ ರಾಶಿ ಅರ್ಥ ತ್ರಿಕೋಣ, ಮಿಥುನ ರಾಶಿ ಕಾಮ ತ್ರಿಕೋಣ ಹಾಗೂ ಕಟಕ ರಾಶಿ ಮೋಕ್ಷ ತ್ರಿಕೋಣ. ಅದೇ ರೀತಿ ಮುಂದಿನ ನಾಲ್ಕು ರಾಶಿಗಳು, ಅದೇ ರೀತಿ ಧನು ರಾಶಿಯಿಂದ ಮೀನ ರಾಶಿಯವರೆಗೆ ಮುಂದಿನ ನಾಲ್ಕು ರಾಶಿಗಳು ಕೂಡ ನಾಲ್ಕು ತ್ರಿಕೋಣಗಳನ್ನು ಉಂಟು ಮಾಡುತ್ತದೆ. ಅದೇ ನಕ್ಷತ್ರಗಳ ಪಾದಗಳು ಕೂಡ ನಾಲ್ಕು ತ್ರಿಕೋಣಗಳನ್ನು ಉಂಟು ಮಾಡುತ್ತದೆ. ಧರ್ಮ ತ್ರಿಕೋಣ, ಅರ್ಥ ತ್ರಿಕೋಣ, ಕಾಮ ತ್ರಿಕೋಣ ಹಾಗೆ ಮೋಕ್ಷ ತ್ರಿಕೋಣ. ಇದನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡು ಗ್ರಹಗಳ ಸ್ಥಿತಿಗಳನ್ನು, ಗ್ರಹಗಳ ಇರುವಂತಹ ನಕ್ಷತ್ರಗಳು, ನವಾಂಶಗಳ ಸ್ಥಿತಿಗಳನ್ನು, ಅವುಗಳ ತತ್ವಗಳನ್ನು ನಾವು ಅರ್ಥ ಮಾಡಿಕೊಂಡು ಅವುಗಳ ತತ್ವಗಳಲ್ಲಿ ಬರುವಂತಹ ವೇರಿಯೇಷನ್ಸ್ ಅಥವಾ ಅವುಗಳ ತತ್ವಗಳಲ್ಲಿ ಬರುವಂತಹ ವ್ಯತ್ಯಾಸಗಳನ್ನು ಅರ್ಥ ಮಾಡಿಕೊಂಡಾಗ ಒಬ್ಬರ ಜೀವನದಲ್ಲಿ ಒಂದು ಭಾವಕ್ಕೆ ಸಂಬಂಧಪಟ್ಟಂತ ಅಥವಾ ಗ್ರಹದ ಕಾರಕತ್ವಕ್ಕೆ ಸಂಬಂಧಪಟ್ಟಂತಹ ವ್ಯತ್ಯಾಸಗಳು ಏನಿರ್ತವೆ ಅಂತ ಹೇಳುವುದನ್ನು ತಿಳಿದುಕೊಳ್ಬಹುದು. ಉದಾಹರಣೆಗೆ ನಾನು ಮೊದಲೇ ಹೇಳಿದ ಹಾಗೆ ಈ ಪಂಚಭೂತಗಳು ಏನಾಗ್ತವೆ ಅಂತ ಹೇಳಿದ್ರೆ, ಪಂಚಭೂತಗಳಲ್ಲಿ ವ್ಯತ್ಯಾಸ ಬಂದ್ರೆ, ಅಂದ್ರೆ ಉದಾಹರಣೆಗೆ ವಾಯು ತತ್ವದ ರಾಶಿಯಲ್ಲಿ ಅಗ್ನಿ ತತ್ವದ ಗ್ರಹ ಇದ್ದಾಗ ಏನಾಗ್ಬೋದು? ಈಗ ಉದಾಹರಣೆಗೆ ಎರಡನೇ ಮನೆ ಅಂತ ಹೇಳಿದ್ರೆ, ಕುಟುಂಬ ಸ್ಥಾನ ಅಂತ ಹೇಳ್ತೇವೆ ನಾವು. ಈ ಕುಟುಂಬ ಸ್ಥಾನ ವಾಯು ತತ್ವದ ರಾಶಿಯಾಗಿದ್ದು ಅದರಲ್ಲಿ ಅಗ್ನಿ ತತ್ವದ ಗ್ರಹ ಇದ್ರೆ ಕುಟುಂಬದಲ್ಲಿ ಬಹಳಷ್ಟು ಒಂದು ಬಿರುಗಾಳಿ ಅಥವಾ ಕುಟುಂಬದಲ್ಲಿ ಕಲಹಗಳು ಅಥವಾ ಬೆಂಕಿ ಅಂತ ಹೇಳ್ತೇವೆ. ಬೆಂಕಿ ಅಂತ ಹೇಳಿದ್ರೆ ಈ ಗಾಳಿ ಬಂದಾಗ, ಗಾಳಿ ಬೆಂಕಿಗೆ ತಾಗಿದಾಗ ಏನಾಗ್ತದೆ, ಬೆಂಕಿ ಜಾಸ್ತಿ ಆಗ್ತದೆ. ಅದೇ ರೀತಿ ಕುಟುಂಬದಲ್ಲಿ ಬಹಳಷ್ಟು ಕಲಹಗಳು ಉಂಟಾಗ್ಬೋದು ಅಂತ ಹೇಳುವ ಸೂಚನೆಯನ್ನು ಅದು ಕೊಡ್ತದೆ. ಸೊ ಇದು ಪ್ರಾರಬ್ಧ. ಈ ಪ್ರಾರಬ್ಧವನ್ನು ನಾವು ಅನುಭವಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಇದಕ್ಕೆ ಕೆಲವೊಂದಷ್ಟು ಪರಿಹಾರಗಳಿದೆ. ಇದನ್ನು ಪ್ರಾರಬ್ಧ ಪರಿವರ್ತನೆ ಅಂತ ಹೇಳ್ತೇವೆ. ಆದರೂ ಕೂಡ ನಾವು ಎಲ್ಲವನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಹಲವಷ್ಟು ಪ್ರಾರಬ್ಧಗಳನ್ನು ನಾವು ಅನುಭವಿಸಲೇಬೇಕಾಗ್ತದೆ. ಆದರೂ ಕೂಡ ಬಹಳಷ್ಟು ಪ್ರಾರಬ್ಧಗಳನ್ನು ನಾವು ಬದಲಾಯಿಸಿಕೊಳ್ಳಬಹುದು. ಪ್ರಾರಬ್ಧ ಪರಿವರ್ತನೆಯ ಮೂಲಕ ನಾವು ಅದನ್ನು ಬದಲಾಯಿಸಿಕೊಳ್ಳಬಹುದು. ಹಾಗೆ ನಕ್ಷತ್ರಗಳಿಗೆ ನಾನು ನಕ್ಷತ್ರ ರಹಸ್ಯಗಳು ಅಂತ ಹೇಳುವ ಒಂದು ಪುಸ್ತಕವನ್ನು ಬರೆದಿರ್ತೇನೆ. ಆ ಪುಸ್ತಕದಲ್ಲಿ ಬಹಳಷ್ಟು ನಕ್ಷತ್ರಗಳ ಬಗ್ಗೆ ಬಹಳಷ್ಟು ವಿವರವಾದಂತಹ ಒಂದು ವಿವರಣೆಯನ್ನು ಕೊಟ್ಟಿರ್ತೇನೆ. ಈ ನಕ್ಷತ್ರಗಳಿಗೆ ಸಂಬಂಧಪಟ್ಟಂತಹ ಬಹಳ ವಿವರವಾದಂತಹ ಪುಸ್ತಕಗಳು ಎಲ್ಲಿಯೂ ಲಭ್ಯವಿರುವುದಿಲ್ಲ, ಕನ್ನಡದಲ್ಲಿ ಬಹಳಷ್ಟು ವಿರಳ. ಹಾಗಾಗಿ ನೀವು ಈ ಪುಸ್ತಕವನ್ನು ಅಥವಾ ನೀವು ಜ್ಯೋತಿಷ್ಯ ಕಲಿಯುವ ಆಕಾಂಕ್ಷಿಯಾಗಿದ್ದಲ್ಲಿ ಈ ಪುಸ್ತಕಗಳನ್ನು ನೀವು ಇಷ್ಟಪಡುವುದಿದ್ದಲ್ಲಿ ನೀವು ನನ್ನನ್ನು ಸಂಪರ್ಕಿಸಬಹುದು. ಹಾಗೂ ಇದರಲ್ಲಿ ಬಹಳಷ್ಟು ವಿವರಣೆಗಳನ್ನು ಕೊಟ್ಟಿರ್ತೇನೆ. ಯಾಕೆಂತ ಹೇಳಿದ್ರೆ ಒಂದೊಂದು ನಕ್ಷತ್ರಕ್ಕೂ ಕೂಡ ಬಹಳ ಶಕ್ತಿ ಇರ್ತದೆ, ಒಂದೊಂದು ನಕ್ಷತ್ರಕ್ಕೆ ಅದರದೇ ಆದಂತಹ ಶಕ್ತಿ ಇರ್ತದೆ. ಹಾಗಾಗಿ ನಮ್ಮ ಜ್ಯೋತಿಷ್ಯದಲ್ಲಿ ಪ್ರಾಮುಖ್ಯವಾಗಿ ನಕ್ಷತ್ರಗಳ ಶಕ್ತಿಯನ್ನು ಅರಿತುಕೊಳ್ಳುವುದು ತುಂಬಾ ಪ್ರಾಮುಖ್ಯ. ನೋಡಿ, ಗ್ರಹಗಳಿಗೆ ಅವುಗಳದೇ ಆದಂತಹ ಶಕ್ತಿ ಇಲ್ಲ. ಗ್ರಹಗಳು ಏನ್ ಮಾಡ್ತವೆ, ನಕ್ಷತ್ರಗಳ ಶಕ್ತಿಗಳನ್ನು ಪಡ್ಕೊಂಡು ಆ ಶಕ್ತಿಯ ಮಾರ್ಪಾಟನ್ನು ಮಾಡ್ತವೆ. ಅಂದ್ರೆ ಒಂದೊಂದು ರಾಶಿಯಲ್ಲಿ ಗ್ರಹಗಳು ಸಂಚಾರ ಮಾಡುವಾಗ ಆಯಾಯ ನಕ್ಷತ್ರಗಳನ್ನು ದಾಟಿ ಹೋದಾಗ ಆಯಾಯ ನಕ್ಷತ್ರಗಳ ಗುಣಗಳನ್ನು ಆ ಗ್ರಹಗಳು ಎಳೆದು ಹೀರಿಕೊಂಡು ಅದನ್ನು ತರಂಗಾಂತರಗಳ ಮೂಲಕ ನಮ್ಮನ್ನು ತಲುಪಿಸುವಂತಹ ವ್ಯವಸ್ಥೆಯನ್ನು ಮಾಡ್ತಾರೆ. ನೋಡಿ, ಒಂದು ಮನುಷ್ಯನ ದೇಹವನ್ನು ಕಾಯ ಅಂತ ಹೇಳ್ತಾರೆ, ಒಂದು ನಕ್ಷತ್ರವನ್ನು ಕಾಯ ಅಂತ ಹೇಳ್ತಾರೆ. ಆದರೆ ಕಾಯಗಳ ಗುಣ ಏನು ಅಂತ ಹೇಳಿದ್ರೆ ಟ್ರಾನ್ಸ್ಮಿಷನ್ ಅಂಡ್ ರಿಸೆಪ್ಷನ್. ಅಂದ್ರೆ ಈಗ ಒಂದು ರೇಡಿಯೋ ಸ್ಟೇಷನ್ ಯಾವ ರೀತಿ ಕೆಲಸ ಮಾಡ್ತದೋ ಅದೇ ರೀತಿ ನಕ್ಷತ್ರಗಳು ಹಾಗೂ ನಮ್ಮ ದೇಹವು ಕೆಲಸ ಮಾಡ್ತದೆ. ಈ ಪೂರ್ವಜರು ಮಂತ್ರೋಚ್ಚಾರಣೆ ಅಥವಾ ಕೆಲವು ಮಂತ್ರಗಳನ್ನು ಮಾಡಿರ್ತಾರೆ. ಆ ಮಂತ್ರಗಳಲ್ಲಿ ಮಂತ್ರಗಳು ಏನ್ ಮಾಡ್ತವೆ ಅಂತ ಹೇಳಿದ್ರೆ ಒಂದು ಕೆಲವಷ್ಟು ಫ್ರೀಕ್ವೆನ್ಸಿ ಅಥವಾ ತರಂಗಾಂತರಗಳನ್ನು ಪ್ರೊಡ್ಯೂಸ್ ಮಾಡ್ತವೆ ಅಥವಾ ತಯಾರು ಮಾಡ್ತವೆ. ಆ ತರಂಗಾಂತರಗಳು ನಮ್ಮಿಂದ ಗ್ರಹಗಳ ಮುಖಾಂತರ ನಕ್ಷತ್ರವನ್ನು ಸೇರ್ತದೆ. ಅದೇ ರೀತಿ ನಕ್ಷತ್ರದಿಂದ ಆ ನಾವು ಬೇಡಿದಂತಹ ಫ್ರೀಕ್ವೆನ್ಸಿ ಅಥವಾ ನಾವು ಜನರೇಟ್ ಮಾಡಿದಂತಹ ಫ್ರೀಕ್ವೆನ್ಸಿ ಏನಿರ್ತದೆ ಅದಕ್ಕೆ ಸರಿಯಾದ ಫಲಗಳು ಅಥವಾ ಶಕ್ತಿ ನಮಗೆ ನಕ್ಷತ್ರದಿಂದ ಬರ್ತದೆ. ಸೊ ಇದನ್ನು ಪೂರ್ವಜರು ಮೊದಲೇ ಅರ್ಥಕೊಂಡಿದ್ದರು. ಋಷಿಗಳು, ಮುನಿಗಳು ತಪಸ್ಸು ಮಾಡಿ, ವಿಶ್ವಾಮಿತ್ರ ಮುಂತಾದ ಋಷಿಗಳು ಗಾಯತ್ರಿ ಮಂತ್ರದಂತಹ ಒಂದು ಪವರ್ಫುಲ್ ಅಥವಾ ಬಹಳ ಶಕ್ತಿಯುತವಾದ ಮಂತ್ರವನ್ನು ಕಂಡುಹುಡುಕಿದ್ದಾರೆ. ಸೊ ಇದನ್ನೆಲ್ಲ ನಾವು ಅರ್ಥ ಮಾಡಿಕೊಂಡಾಗ ನಮಗೆ ಜ್ಯೋತಿಷ್ಯ ಎಷ್ಟು ವೈಜ್ಞಾನಿಕ ಹಾಗೂ ಇದರಲ್ಲಿ ಕೊಟ್ಟಿರುವಂತಹ ವಿಚಾರಗಳು, ಅಂದ್ರೆ ಈ ನಕ್ಷತ್ರದ ಪಾದಗಳಿರ್ಬೋದು, ನವಾಂಶ ಇರ್ಬೋದು, ಅಥವಾ ಬೇರೆ ಬೇರೆ ವಿಷಯಗಳು, ನಕ್ಷತ್ರಗಳ ಶಕ್ತಿಗಳಿರ್ಬೋದು, ಇದನ್ನೆಲ್ಲ ನಾವು ತಿಳಿದುಕೊಂಡಾಗ ನಮ್ಮ ಒಂದು ಜೀವನದಲ್ಲಿ ಬರುವಂತಹ ವ್ಯತ್ಯಯಗಳು ಅಥವಾ ನಮಗೆ ಬರುವಂತ ಬೇರೆ ಬೇರೆ ಸಮಸ್ಯೆಗಳು ಯಾವ ರೀತಿಯಾಗಿ ಬರ್ಬೋದು, ಎಲ್ಲಿಂದ ಬರ್ಬೋದು, ಯಾವ ಮೂಲದಿಂದ ಬರ್ಬೋದು, ಅದಕ್ಕೆ ಇರುವಂತಹ ಪರಿಹಾರಗಳೇನು ಅಂತ ಹೇಳುವುದನ್ನು ಎಲ್ಲ ತಿಳಿದುಕೊಳ್ಬಹುದು. ಕೆಲವು ಸರಿ ಏನಾಗ್ತದೆ ಅಂತ ಹೇಳಿದ್ರೆ, ಜನರು ಜ್ಯೋತಿಷ್ಯ ಅಂತ ಹೇಳಿದ ಕೂಡಲೇ 2 ನಿಮಿಷದಲ್ಲಿ ಉತ್ತರ ಸಿಗ್ಬೇಕು, ಅಥವಾ ಹೇಳಿದ ಒಂದು ಪರಿಹಾರ ಹೇಳಿದ ಕೂಡಲೇ ಅದು ಅದರಿಂದ ಪರಿಹಾರ ಸಿಗಬೇಕು, ಇಂಥ ಆಲೋಚನೆಗಳನ್ನು ಮಾಡ್ತಾರೆ. ಆದರೆ ಮುಖ್ಯವಾಗಿ ನೋಡಿ, ಜ್ಯೋತಿಷ್ಯದಲ್ಲಿ ಬಹಳ ಪ್ರಮುಖವಾದ ಒಂದು ಅಂಶ ಅಂತ ಹೇಳಿದ್ರೆ ದೇಹ ಶುದ್ಧಿ ಮತ್ತೆ ಮನಃಶುದ್ಧಿ. ನೀವು ಯಾವುದೇ ಪರಿಹಾರ ಮಾಡೋದಕ್ಕೆ ಮೊದಲು ದೇಹ ಮತ್ತೆ ಮನಸ್ಸಿನ ಶುದ್ಧಿ ಆಗುವಂಥದ್ದು ತುಂಬಾ ಪ್ರಾಮುಖ್ಯ. ಹೆಚ್ಚಿನವರು ಪರಿಹಾರ ಮಾಡುವಾಗ ಈ ಕೆಲಸಗಳನ್ನು ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ 80% ಜ್ಯೋತಿಷ್ಯ ಏನಿದೆ ಅದು ಕೆಲಸ ಮಾಡುವುದು ಮನಸ್ಸಿನಿಂದ, ಅಥವಾ ನಮ್ಮ ಮನಸ್ಸು ಹೇಗಿರುತ್ತೆ, ನಮ್ಮ ಮನಸ್ಸು ಚಂದ್ರನ ಪೊಸಿಷನ್ ಅನ್ನು ಅವಲಂಬಿತವಾಗಿದೆ, ಅಥವಾ ಚಂದ್ರನು ಯಾವ ರಾಶಿಯಲ್ಲಿರ್ತಾನೆ, ಯಾವ ನಕ್ಷತ್ರದಲ್ಲಿರ್ತಾನೆ, ಯಾವ ಸ್ಥಿತಿಯಲ್ಲಿರ್ತಾನೆ ಅಂತ ಹೇಳಿದ್ರ ಮೇಲೆ ಅವಲಂಬಿತವಾಗಿದೆ. ಸೊ ಚಂದ್ರಮ ಮನಸ್ಸೋ ಜಾತಃ ಅಂತ ಹೇಳ್ತಾರೆ. ಅಂದ್ರೆ ಚಂದ್ರನು ಮನಸ್ಸಿಗೆ ಕಾರಣ. ವೈಜ್ಞಾನಿಕವಾಗಿ ಕೂಡ ಇವತ್ತು ಮೆಡಿಕಲ್ ಸೈನ್ಸ್ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ 80% ಕಾಯಿಲೆಗಳು ಬರುವಂಥದ್ದು ಮನಸ್ಸಿನಿಂದಾಗಿ, 80% ಸಮಸ್ಯೆಗಳು ಬರುವುದು ಮನಸ್ಸಿನಿಂದಾಗಿ. ಹಾಗಾಗಿ ಚಂದ್ರ ಮನೋಕಾರಕ, ಚಂದ್ರ ತಾಯಿ ಕಾರಕ, ಚಂದ್ರ ಮನೆಯ ಕಾರಕ. ಹಾಗಾಗಿ ಹಲವಾರು ಸಮಸ್ಯೆಗಳನ್ನು ಚಂದ್ರನ ಸ್ಥಿತಿಗತಿಯನ್ನು ಅರ್ಥ ಮಾಡಿಕೊಳ್ಳುವುದರಿಂದ ಅಥವಾ ಚಂದ್ರನಿಗೆ ಸಂಬಂಧಪಟ್ಟ ಪರಿಹಾರಗಳನ್ನು ಮಾಡಿಕೊಳ್ಳುವುದರಿಂದ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸಬಹುದು. ಹಾಗೆ ಈ ನಕ್ಷತ್ರಗಳ ಶಕ್ತಿ ಹಾಗೂ ಚಂದ್ರನ ಶಕ್ತಿ ಸೇರಿದಾಗ ಯಾವ ಶಕ್ತಿ ಉಂಟಾಗ್ತದೆ, ಅದು ನಮ್ಮ ಯಾವ ಪ್ರಾರಬ್ಧ ಕರ್ಮ, ಅಲ್ಲಿಂದ ಮುಂದಕ್ಕೆ ನಮ್ಮ ದಶಾ ಭುಕ್ತಿಗಳು ಯಾವ ರೀತಿ ನಡೀತದೆ ಅಂತ ಹೇಳುವುದನ್ನು ಈ ವಿಷಯಗಳಿಂದ ನಾವು ತಿಳಿದುಕೊಂಡು ಹೋಗುವಂತಹ ಒಂದು ಅತ್ಯಂತ ವೈಜ್ಞಾನಿಕವಾದಂತಹ ಜ್ಯೋತಿಷ್ಯವನ್ನು ನಾವು ಕಲಿಬಹುದು. ಆದ ಕಾರಣ ಈ ವಿಷಯಗಳು ಅಂದರೆ ತತ್ವಗಳು, ಪಂಚಭೂತಗಳು, ಪಂಚತತ್ವಗಳು, ಈ ಪಂಚತತ್ವಗಳು, ತ್ರಿಕೋಣಗಳು, ರಾಶಿಗಳಲ್ಲಿ, ಗ್ರಹಗಳಲ್ಲಿ ಹಾಗೂ ನಕ್ಷತ್ರಗಳಲ್ಲಿ ಯಾವ ರೀತಿಯ ವೈಪರೀತ್ಯವನ್ನು ತರ್ತದೆ, ಅವುಗಳ ಶಕ್ತಿಗಳು ಯಾವ ರೀತಿಯ ವೈಪರೀತ್ಯವನ್ನು ತರಬಹುದು, ಅದನ್ನು ನಾವು ನಮ್ಮ ಜೀವನಕ್ಕೆ ಸರಿಯಾಗಿ, ನಮ್ಮ ಪ್ರಾರಬ್ಧಕ್ಕೆ ಸರಿಯಾಗಿ ಹೇಗೆ ಅಳವಡಿಸಿಕೊಳ್ಬಹುದು ಅಂತ ಹೇಳುವುದನ್ನು ನಾವು ಈ ಜ್ಯೋತಿಷ್ಯದಲ್ಲಿ ಕಲಿಬಹುದು. ಆದ ಕಾರಣ ಈ ಎರಡು ಎಪಿಸೋಡ್ಗಳಲ್ಲಿ ನಾನು ಬಹಳ ಪ್ರಾಮುಖ್ಯವಾಗಿ ಈ ಪಂಚತತ್ವಗಳು ಹಾಗೂ ಪಂಚತತ್ವಗಳು ರಾಶಿಗಳಲ್ಲಿ ಯಾವ ರೀತಿ ಇರ್ತದೆ, ನಕ್ಷತ್ರಗಳಲ್ಲಿ ಯಾವ ರೀತಿ ಇರ್ತದೆ, ಅದೇ ರೀತಿ ಗ್ರಹಗಳಲ್ಲಿ ಯಾವ ರೀತಿ ಇರ್ತದೆ ಅಂತ ಹೇಳುವ ಒಂದು ಬೇಸಿಕ್ ಇಂಟ್ರೊಡಕ್ಷನ್ ಅನ್ನು ನಿಮಗೆ ಕೊಟ್ಟಿರ್ತೇನೆ. ಅದನ್ನು ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಬಹಳ ವಿವರವಾಗಿ ಒಂದೊಂದೇ ವಿಷಯಗಳನ್ನು ನಾವು ವಿಮರ್ಶೆ ಮಾಡ್ತಾ ಹೋಗೋಣ. ಧನ್ಯವಾದಗಳು.